ಪೋಷಕರಿಲ್ಲದೆ ಅನಾಥರಾಗಿದ್ದ ಮೂವರು ವಿದ್ಯಾರ್ಥಿಗಳಿಗೆ ಚಿತ್ರದುರ್ಗದ ಬೋವಿ ಗುರುಪೀಠದ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಆಸರಿಯಾಗಿದ್ದಾರೆ. ಜುಲೈ ಇಪ್ಪತ್ತೊಂಬತ್ತು ಮಧ್ಯಾಹ್ನ ಒಂದು ಗಂಟೆಗೆ ಚಿತ್ರದುರ್ಗ ನಗರದ ಬೋವಿ ಕಾಲೋನಿಗೆ ಭೇಟಿಯನ್ನು ನೀಡಿ ಪೋಷಕರಿಲ್ಲದೆ ಅನಾಥರಾಗಿದ್ದ ಮೂವರು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಬಡಾವಣೆಯ ಗೌರಮ್ಮ ಎಂಬ ಮಹಿಳೆ ಕಳೆದ ಒಂದು ವಾರದ ಹಿಂದೆ ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿದರು. ಘಟನೆಯ ಬಳಿಕ ಗೌರಮ್ಮ ಪತಿ ಕೂಡ ನಾಪತ್ತೆಯಾಗಿದ್ದಾರೆ. ಹೀಗಾಗಿ ಅಪ್ಪ ಅಮ್ಮ ಇಲ್ಲದ ಮೂರು ಮಂದಿ ವಿದ್ಯಾರ್ಥಿಗಳು ಅನಾಥರಾಗಿದ್ದರು. ಈ ಕಾರಣಕ್ಕಾಗಿಯೇ ಭೋವಿ ಗುರುಪೀಠದ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಇಂದು ಆ ಕುಟುಂಬದ ಮನೆಗೆ ಭೇಟಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಮಗ ಋತ್ವಿಕ್ ಹಾಗೂ ಭುವನ್ ಹಾಗೂ ಕಿರಿಯ ಮಗ ಚಿರಂಜೀವಿ ಮೂವರು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಮೂರು ಮಂದಿ ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ವಹಿಸಿಕೊಂಡಿದ್ದಾರೆ. ಈ ಮೂಲಕವಾಗಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳ ಈ ನಡೆಗೆ ಸಾರ್ವಜನಿಕರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
చిరంజీవి, ఏం చదువుతున్నావు?
ಹ್ಞೂ ಹ್ಞೂ
సాలికి పోతున్నావా? ఏం చదువుతావు?
A B C D.
A B C D చదువుతావా? ಯಾವ స్కూల్ రా?
ఈత పెట్టిందా?
మఠంకి వస్తావా? పోదానా అందరు మఠంలో అన్నదమ్ముల ಸೇರ್ಕೊಂಡು ఆడే పోదాం.
ಹ್ಞೂ
అన్న వస్తా వస్తావా?
ಹ್ಞೂ.
ఏం జానా? నీ పేరేంరా?
ಭುವನ್ ಭುವನ್.
ಭುವನ್. ಎಷ್ಟನೇ ಕ್ಲಾಸು?
ಒಂಬತ್ತು.
ಒಂಬತ್ತನೇ ಕ್ಲಾಸ್. ಯಾವ ಸ್ಕೂಲು?
ಸಿದ್ದರಾಮೇಶ್ವರ.
ನಮ್ಮಲ್ಲೇ ಓದ್ತಿದ್ಯಾ?
ಹ್ಞೂ.
ಯಾವ ಕಾಲೇಜು?
S J M.
S J ಎಮಲ್ಲಿ ಓದ್ತಾ ಇದೆಯಾ? ಅಡ್ಮಿಷನ್ಸ್ ಎಲ್ಲ ಕ್ಲೋಸ್ ಆಗಿದೆಯಾ? ಅಡ್ಮಿಷನ್ ಆಗಿದೆಯಾ?
ಅಡ್ಮಿಷನ್ ಆಗಿಲ್ಲ.
ಈ ವರ್ಷ ಆಗಿಲ್ಲ ಯಾಕೆ?
ಬ್ಯಾಗ್.
ಅಡ್ಮಿಷನ್ಸ್ ಟೈಮು ಯಾವಾಗ ಇರೋದು ನಿಮ್ಮದೆಲ್ಲ? ಹೋಗ್ಬೇಕು, ಸ್ಕೂಲ್ ಬಿಡಬಾರ್ದಾ? ಓದ್ರಿ, ಹಾಂ, ಓದೋದು ಯಾವುದು ನಿಲ್ಲಿಸ್ಬೇಡ್ರಿ. ನಾನು ಅದೇನೇ ಸ್ಕೂಲ್ದು ಕಾಲೇಜ್ ಫೀಸ್ ಕಳಿಸ್ತೀನಿ. ಅವ್ನು ಪೂರ್ತಿ ಮಠಕ್ಕೆ ಬಿಟ್ಬಿಡೋಣ, ಪೂರ್ತಿ ಇಂಗ್ಲೀಷ್ ಮೀಡಿಯಮಲ್ಲೇ ಓದಲಿ. ಇವನೇ ನಮ್ಮಲ್ಲೇ ಇದ್ದಾನೆ, ಕಂಟಿನ್ಯೂ ಮಾಡಲಿ, ಬಿಡಬೇಡ ಸ್ಕೂಲು. ಹಾಂ,
ಇಲ್ಲ, ಇವನು ಅಲ್ಲೇ ಮಠಕ್ಕೇನೆ.
ಇಲ್ಲ, ಒಂಬತ್ತನೇ ಕ್ಲಾಸಲ್ಲ,
ಹ್ಞೂ, ಅಲ್ಲಿಂದ.
ಮಠಕ್ಕೆ ಕಳಿಸು ಇಬ್ಬರನ್ನ. ನೀನು ಬಂದಿರೋದಾದರೆ ಅಲ್ಲೇ ಬಂದಿರು, ಪೂರ್ಣ ಪ್ರಮಾಣದ್ದು ಅಲ್ಲಿಂದನೇ ಕಾಲೇಜು ಅಂತೆ.
ಅಲ್ಲೇ ಇರಲಿ. ಮೂವರು ಅಲ್ಲೇ ಇರಲಿ.
ಎಲ್ಲಿ ಅಡುಗೆ ಗಿಡಿಗೆ ಎಲ್ಲ?
దానికి ఇంకేం వంట?
ಅಜ್ಜಿ ಅಜ್ಜಿ ಯಾರ ಮನೆಗೆ ಇರ್ತೈತೆ ನಿನ್ನ ಜೊತೆ?
ಅದಕ್ಕೆ ಇಲ್ಲಿ ಭಾಳ ಸಮಸ್ಯೆ. ಅಜ್ಜಿ ಐತೆ,
ಅಜ್ಜಿ ಅಜ್ಜಿ ಮನೆ.
ಅಜ್ಜಿ ಯಾರ ಮನೆಗೆ ಇರ್ತೈತಿ?
ಹುಷಾರಿಲ್ಲ, ಆರೋಗ್ಯ ತುಂಬ ಸರಿ ಇಲ್ಲ.
ಅವ್ರ ಮನೆ.
ಯಾರ ಮನೆಗೆ? ಅವ್ರ ಪಾವಗಡದಲ್ಲಿ.
ಅಜ್ಜಿಯವ್ರ ಮನೆಗೆ.
ಅಲ್ಲಲ್ಲ, ಇಲ್ಲೇ ಲೇಔಟ್ನಲ್ಲಿ ಅವ್ರ ಅಮ್ಮನಮ್ಮ ಅವ್ರದ್ದೇ, ಹಿರಿಯಮ್ಮನಮ್ಮ.
ಇಲ್ಲಿ.